ಮುನವಳ್ಳಿಯಲ್ಲಿರುವ ಎಂ.ಎಲ್.ಇ.ಎಸ್.ಇಂಗ್ಲಿಷ್ ಮಾಧ್ಯಮ ಶಾಲೆಯು 2025-26ನೇ ಶೈಕ್ಷಣಿಕ ವರ್ಷಕ್ಕೆ ತನ್ನ ಬಹುನಿರೀಕ್ಷಿತ ವಾರ್ಷಿಕ ಕ್ರೀಡಾಕೂಟವನ್ನು ಅತ್ಯಂತ ಉತ್ಸಾಹದಿಂದ ಉದ್ಘಾಟಿಸಿತು. ಕ್ರೀಡಾ ಮನೋಭಾವ ಮತ್ತು ಆರೋಗ್ಯಕರ ಸ್ಪರ್ಧೆಯ ಮನೋಭಾವವನ್ನು ಬೆಳೆಸುವ ಈ ಕಾರ್ಯಕ್ರಮವು ವರ್ಣರಂಜಿತ ಉದ್ಘಾಟನಾ ಸಮಾರಂಭ ಮತ್ತು ಸ್ಫೂರ್ತಿದಾಯಕ ಗಣ್ಯರ ಉಪಸ್ಥಿತಿಯಿಂದ ಗಮನ ಸೆಳೆಯಿತು. ಸಹಾಯಕ ಶಿಕ್ಷಕಿ ಅಂಜುಮ್ ತೋಟಗಟ್ಟಿಯವರ ನೇತೃತ್ವದಲ್ಲಿ ನಿರೂಪಣೆಯೊಂದಿಗೆ ಔಪಚಾರಿಕ ಕಾರ್ಯಕಲಾಪಗಳು ಪ್ರಾರಂಭವಾದವು. ಎಂಟನೇ ತರಗತಿ ವಿದ್ಯಾರ್ಥಿಗಳು ಪ್ರದರ್ಶಿಸಿದ ಪ್ರಾರ್ಥನಾ ಗೀತೆಯೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ನಂತರ ಸ್ವಾಗತ ಮತ್ತು ಪುಷ್ಪಾರ್ಚನೆ ಸಮಾರಂಭದಲ್ಲಿ ಸಹಾಯಕ ಶಿಕ್ಷಕ ಮಹೇಶ್ ಗಿಡ್ ಮಲ್ಲಪ್ಪಗೋಳವರು ಔಪಚಾರಿಕವಾಗಿ ಗಣ್ಯರನ್ನು ಸ್ವಾಗತಿಸಿ ಗೌರವಿಸಿದರು. ಮುಖ್ಯ ಅತಿಥಿಗಳು ಧ್ವಜಾರೋಹಣ ಮಾಡಿದ್ದು ಪ್ರಮುಖ ಆಕರ್ಷಣೆಯಾಗಿತ್ತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಆಗಮಿಸಿ ಮಾತನಾಡಿದ ಎಸ್ಸಿಎಂ ಕಲಾ ಮತ್ತು ವಾಣಿಜ್ಯ ಕಾಲೇಜಿನ ದೈಹಿಕ ಶಿಕ್ಷಕ ಅಶೋಕ್ ಸಂಕಣ್ಣವರವರು ಕ್ರೀಡಾ ದೀಪವನ್ನು ಸಾಂಕೇತಿಕವಾಗಿ ಬೆಳಗಿಸುವ ಮೂಲಕ ಕ್ರೀಡಾಕೂಟದ ಸ್ಪರ್ಧಾತ್ಮಕ ಮನೋಭಾವವನ್ನು ಬೆಳಗಿಸಿದರು. ಈ ಕಾರ್ಯಕ್ರಮದಲ್ಲಿ ಗೌರವಾನ್ವಿತ ರಾಷ್ಟ್ರೀಯ ಕ್ರೀಡಾಪಟು ಕುಮಾರಿ ಶೋಭಾ ಪುಂಜಿಯವರನ್ನು ಸಮಾರಂಭದಲ್ಲಿ ವಿಶೇಷವಾಗಿ ಆಹ್ವಾನಿಸಿ ಗೌರವಿಸಲಾಯಿತು. ಕ್ರೀಡಾ ಪ್ರತಿಜ್ಞೆಯನ್ನು ಕಿರಣ್ ನಾಯ್ಕರ್ ಬೋಧಿಸಿದರು. ಇತರೆ ಪ್ರಮುಖ ಭಾಷಣಕಾರರಲ್ಲಿ ಮತ್ತು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಉಮೇಶ್ ಎಸ್ ಬಾಳಿಯವರು ವಹಿಸಿದರು. ಅವರ ಭಾಷಣ ಯುವ ಕ್ರೀಡಾಪಟುಗಳಿಗೆ ಪ್ರೇರಣೆ ನೀಡಿತು. ಮುಖ್ಯೋಪಾಧ್ಯಾಯರಾದ ಎ.ವಿ. ರೋನದ್, ಸಹ ಶಿಕ್ಷಕರಾದ ಬಂಡಿ, ಮಲ್ಲಾಪುರ್ ಮಠ್, ನರಗುಂದ್, ಮನಗುಳಿ, ನಿರ್ಮಲಾ, ಗೀತಾ, ರೇಣುಕಾ, ನೂತನ್, ಅಶ್ವಿನಿ, ದೀಪಾ, ತಬಿತಾ, ಪ್ರಿಯಾಂಕಾ ಮತ್ತು ಸುಪ್ರಿಯಾ ಸೇರಿ ಮತ್ತಿತರರು ಉಪಸ್ಥಿತರಿದ್ದರು. ಉದ್ಘಾಟನೆ ಮುಖ್ಯ ಅತಿಥಿಗಳು ಮತ್ತು ಎಲ್ಲ ಗಣ್ಯರು ಔಪಚಾರಿಕವಾಗಿ ಮುಕ್ತಾಯಗೊಳಿಸಿದರು. ಸಹಾಯಕ ಶಿಕ್ಷಕ ನಾಗರಾಜ್ ಹಿಟ್ಟನಗಿ ಅವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಗಣ್ಯರು ಮತ್ತು ಸಂಘಟಕರಿಗೆ ಕೃತಜ್ಞತೆ ಸಲ್ಲಿಸಿದರು. ವರದಿ ಮಂಜುನಾಥ್ ಎನ್ ಸನದಿ, ಸಂಪಾದಕರು, M5 news Kannada.